ಅಭ್ಯರ್ಥಿ ಆದ ಮಲ್ಲೇಶ್ರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನನ್ನ ಎರಡು ಪಕ್ಷಗಳ ಮುಖಂಡರೇ, ಶ್ರೀನಾಥ್ರವರೇ, ಎಲ್ಲ ಇದೀರಿ ಪಾಪ, ಎಲ್ಲರ ಹೆಸರು ಹೇಳಿ ಕೇಳಬೇಕಾಗುತ್ತೆ ನಮ್ಮ ನಟರಾಜ್ ಎಲ್ಲ. ನನ್ನ ಆತ್ಮೀಯ ಶಿಕ್ಷಕ ಬಂಧುಗಳೇ, ಪಕ್ಷದ ಎರಡು ಪಕ್ಷಗಳ ಗೌರವಾನ್ವಿತ ಕಾರ್ಯಕರ್ತರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮಾಧ್ಯಮದ ಮಿತ್ರರೇ, ಬಹುಶಃ ಈ ಒಂದು ಏನಣ್ಣ ಈ ಒಂದು ಇದೇ ಒಂದು ಸೀನನ್ನ ಅಸೆಂಬ್ಲಿ ಮುಂಚೆ ನಾವು ಕಂಡಿದ್ರೆ ಇವತ್ತು ಸರ್ಕಾರ ನಮ್ಮದಾಗಿತ್ತು. ಏನ್ ಮಾಡೋಣ, ದುರ್ದೈವ, ಅರ್ಥ ಮಾಡ್ಕೊಳ್ಳಿಲ್ಲ ಮುಖಂಡರು. ಆ ಪಕ್ಷದವರು ಅಷ್ಟೇ, ಈ ಪಕ್ಷದವರೇ. ಇವಾಗ ಬುದ್ಧಿ ಬಂದಿದೆ, ಇವಾಗ ಇದನ್ನು ಬಿಡಿ ಬಿಡುವುದಿಲ್ಲ. ಈ ಒಂದು ಮೈತ್ರಿ ಮುಂದೆ ಮುಂದುವರಿಯುತ್ತೆ. ಅದಕ್ಕೋಸ್ಕರ ನಾನು ತಮ್ಮನ್ನೆಲ್ಲ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೇನೆ. ಈ ಒಂದು ಚುನಾವಣೆ ಬಹಳ ಮಹತ್ತರವಾದ ಚುನಾವಣೆ. ಈ ಒಂದು ಪಾರ್ಲಿಮೆಂಟು ಚುನಾವಣೆ ಆದ ಕಳೆದ ಮೇಲೆ ಇವತ್ತು ಈ ಒಂದು ಎರಡನೇ ಎನ್ ಡಿ ಎ ಚುನಾವಣೆ ನಡೀತಾ ಇದೆ. ಇದನ್ನ ನೂರಕ್ಕೆ ನೂರಷ್ಟು ಕೂಡ ಹೆಚ್ಚಿನ ಬಹುಮತದಿಂದ ತಾವೆಲ್ಲ ಗೆಲ್ಲಿಸಬೇಕು ಅಂತ ತಮ್ಮನ್ನ ಕಳಕಳಿಯಿಂದ ನಾನು ವಿನಂತಿ ಮಾಡಿಕೊಳ್ತೇನೆ. ಯಾವ ರೀತಿ ಈ ಒಂದು ಸಮನ್ವಯತೆಯನ್ನ ನೀವು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಮಾಡಿದ್ರು, ಅದೇ ರೀತಿ ಈ ಒಂದು ಸಮನ್ವಯತೆಯನ್ನ ಎರಡು ಪಕ್ಷದವರು ಕೂಡ ಸರಿಪಡಿಸ್ಕೊಂಡು ಹೋಗಬೇಕು, ಹೆಚ್ಚಿನ ಒಂದು ಬಹುಮತದಿಂದ ಗೆಲ್ಲಿಸಬೇಕು ಅಂತ ನಾನು ತಮ್ಮನ್ನೆಲ್ಲ ಕೂಡ ಕಳಕಳಿಯಿಂದ ಜಿಲ್ಲೆಯ ಎಲ್ಲ ಮತದಾರರನ್ನು ಕೂಡ ನಾನು ವಿನಂತಿ ಮಾಡಿಕೊಳ್ತೇನೆ. ಇವತ್ತು ನಮ್ಮ ನಾರಾಯಣ ಸ್ವಾಮಿಯವರು ಹೇಳ್ತಾ ಇದ್ರು, ಈ ಒಂದು ಸರ್ಕಾರದಿಂದ ಶಿಕ್ಷಕರಿಗೆ ಏನು ಅಭಿವೃದ್ಧಿ ಕಾರ್ಯಕ್ರಮಗಳಾಗಿಲ್ಲ ಅಂತ. ಶಿಕ್ಷಕರಿಗೆ ಅಲ್ಲ, ಈ ಜಿಲ್ಲೆಯಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರದಿಂದ ಶೂನ್ಯ. ಇವತ್ತು ನಾನು ಶಾಸಕನಾಗಿ ಐದು ಸಾರಿ ಶಾಸಕನಾಗಿದ್ದೇನೆ. ಇವತ್ತು ಯಾವತ್ತೂ ಕೂಡ ಇಂಥ ದರಿದ್ರ ಪರಿಸ್ಥಿತಿ ನಾನು ನೋಡ್ಕೊಂಡಿಲ್ಲ. ಯಾಕಂದ್ರೆ ಇವತ್ತು ಯಾವೊಂದು ಟೆಂಡರ್ ಪ್ರಕ್ರಿಯೆ ಸರ್ಕಾರ ತೆಗೆದುಕೊಂಡ್ರು ಕೂಡ ಯಾರು ಟೆಂಡರ್ ಹಾಕೋರೇ ಇಲ್ಲ. ಇವತ್ತು ಸರ್ಕಾರದಲ್ಲಿ ದುಡ್ಡು ಕೊಡುವುದಿಲ್ಲ ಅಂತ ಉದ್ದೇಶದಿಂದ ಇವತ್ತು ಟೆಂಡರ್ಸು ಆ ಪ್ರಕ್ರಿಯೆಯಲ್ಲಿ ಭಾಗವಹಿಸೋರೇ ಇಲ್ಲ, ಭಾಗವಹಿಸೋರೇ ಇಲ್ಲ, ಯಾರು ಟೆಂಡರ್ ಆಗ್ತಾ ಇಲ್ಲ. ಅಭಿವೃದ್ಧಿ ಕಾರ್ಯಕ್ರಮಗಳು ಶೂನ್ಯ. ಆದ್ದರಿಂದ ದಿನಗಳು ಕ ಹಿಂಗೆ ಇರುವುದಿಲ್ಲ. ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಒಳ್ಳೆಯ ದಿವಸಗಳು ಬರಬಹುದು. ಆದ್ದರಿಂದ ತಮ್ಮನ್ನೆಲ್ಲ ಕೂಡ ನಾನು ನೀವೇ ವಿನಂತಿ ಮಾಡಿಕೊಳ್ತೇನೆ, ಈ ಒಂದು ಚುನಾವಣೆ ಬಹಳ ಮಹತ್ತರವಾದ ಚುನಾವಣೆ. ತಾವೆಲ್ಲ ಕೂಡ ಹೆಚ್ಚಿನ ಒಂದು ವಿಶೇಷವಾಗಿ ನಮ್ಮ ಶಿಕ್ಷಕ ಬಂಧುಗಳು, ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಎಲ್ಲರನ್ನೂ ಕೂಡ ನಾನು ವಿನಂತಿ ಮಾಡಿಕೊಳ್ತೇನೆ, ನೀವು ಹೆಚ್ಚಿನ ಒಂದು ಶ್ರಮವನ್ನು ತೆಗೆದುಕೊಂಡು ಈ ಒಂದು ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿನ ಬಹುಮತದಿಂದ ನಾರಾಯಣ ಸ್ವಾಮಿಯವರನ್ನ, ನಾರಾಯಣ ಸ್ವಾಮಿ ನಮಗೆ ಹೊಸಬರಲ್ಲ, ನಮ್ಮ ಶಿಷ್ಯನೇ, ನಮ್ಮ ಶಿಷ್ಯನೇ, ಅರ್ಥ ಆಯ್ತಾ? ಇವಾಗ ಐದು ಪಾಪ ನಾಲ್ಕು ಚುನಾವಣೆ ಫೇಸ್ ಮಾಡಿದ್ದಾನೆ, ಮೂರು ಸಾರಿ ಎಮ್ ಎಲ್ ಮೂರು ಸಾರಿ ಎಮ್ ಎಲ್ ಸಿ ಆಗಿದ್ದಾನೆ, ಒಂದು ಸಾರಿ ಎಮ್ ಎಲ್ ಎ ಆಗಿದ್ದಾನೆ. ಚೌ ಚೌಡರೆಡ್ಡಿ ಚೌಡರೆಡ್ಡಿ ನಮ್ಮವರೇ ತಾನೆ, ಅವರು ನಮ್ಮವರೇ, ನೀನು ನಮ್ಮವನೇ, ಎಲ್ಲ ಶ್ರೀನಿವಾಸಪುರದವ್ರೆ. ವೈ ಎ ನಾರಾಯಣ ಸ್ವಾಮಿ ಶ್ರೀನಿವಾಸಪುರದವನೇ, ಸಮೃದ್ಧಿ ಮಂಜುನಾಥು ಶ್ರೀನಿವಾಸಪುರದವನೇ, ಚೌಡರೆಡ್ಡಿ ನಾವು ಶ್ರೀನಿವಾಸಪುರದವ್ರೆ. ಅಲ್ಲ, ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಈ ವೇದಿಕೆ ಮೇಲೆ ಇರುವ ಎಲ್ಲರೂ ಕೂಡ ನನ್ನ ಆತ್ಮೀಯ ಬಂಧುಗಳೇ. ಯಾರು ಕೂಡ ನನಗೆ ಮಲ್ಲೇಶ್ ಕೂಡ ನಮ್ಮ ಸಂಬಂಧಿಕ. ಮಲ್ಲೇಶು ಅವರಮ್ಮ ಹುಟ್ಟಿದೂರು ನಮ್ಮ ಶ್ರೀನಿವಾಸಪುರ ತಾಲೂಕು. ಆದ್ದರಿಂದ ಇವತ್ತು ಬಹುಶಃ ತಾವೆಲ್ಲ ಕೂಡ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಕೂಡ ಎಲ್ಲಿ ಹೆಚ್ಚಿನ ಒಂದು ಬಹುಮತದಲ್ಲಿ ಮಲ್ಲೇಶ್ ಅವರನ್ನು ಗೆಲ್ಲಿಸ್ತೀರಿ. ಈ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ನಾರಾಯಣ ಸ್ವಾಮಿಯನ್ನ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಿ ಮುಂದೆ ನಮಗೆ ಕಾದಿರುವುದು ಜಿಲ್ಲಾ ಪಂಚಾಯಿತಿ, ತಾಲೂಕು ಸಮಿತಿ, ಆ ಚುನಾವಣೆಗಳಲ್ಲೂ ಕೂಡ ಈ ಮೈತ್ರಿ ಮುಂದುವರಿಬೇಕು ಅಂತ ನಾನು ಈ ಎಲ್ಲ ಮುಖಂಡರಲ್ಲಿ ಕೂಡ ವಿನಂತಿ ಮಾಡಿಕೊಳ್ತೇನೆ. ಎಲ್ಲ ಮುಂಬರುವ ಚುನಾವಣೆಗಳಲ್ಲೂ ಕೂಡ ಈ ಒಂದು ಮೈತ್ರಿ ಕಂಟಿನ್ಯೂ ಆಗಬೇಕು. ಕಂಟಿನ್ಯೂ ಆಗಿ ಈ ಒಂದು ಪರಿಸ್ಥಿತಿ ಸರ್ಕಾರದಲ್ಲಿ ಏನು ಉದ್ಭವ ಆಗಿದೆ ಅದನ್ನು ನಾವು ಇದು ತೊಳಿಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತಾ ಇವತ್ತು ಮತ್ತೊಮ್ಮೆ ತಮ್ಮನ್ನೆಲ್ಲ ಕೂಡ ನಾನು ಪ್ರಾರ್ಥನೆ ಮಾಡ್ತಾ ಹೆಚ್ಚಿನ ಬಹುಮತದಿಂದ ನಾವು ತಾವೆಲ್ಲರೂ ಕೂಡ ಮನಸ್ಸು ಮಾಡಿ ಈ ಒಂದು ನಮ್ಮ ನಾರಾಯಣ ಸ್ವಾಮಿಯವ್ರನ್ನ ಹೆಚ್ಚಿನ ಅಭ್ಯರ್ಥಿ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಬೇಕು ಅಂತ ಪ್ರಾರ್ಥನೆ ಮಾಡಿಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಲೋ ಭಾರತ್ ಮಾತಾ ಕಿ, ಜೆ ಡಿ ಎಸ್ ಪಾರ್ಟಿ ಕಿ, ಬಿಜೆಪಿ ಪಾರ್ಟಿ ಕಿ, ಮೋದಿ ಅವರಿಗೆ, ಕುಮಾರ್ ದೇವೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ ಎಲ್ರಿಗೂ ನಮಸ್ಕಾರ.
ಬಹಳ ನಗ್ನಗ್ತಾ ಅವರ ಮಾತುಗಳನ್ನ ಹಂಚ್ಕೊಂಡಂತಹ ವೆಂಕಟಶಿವ ರೆಡ್ಡಿ ಸರ್ ಅವ್ರಿಗೆ ಧನ್ಯವಾದಗಳು. ನಗು ಬಹಳ ಮುಖ್ಯ, ಏನ್ ಇಡೀ ಹಾಲ್ನೆಲ್ಲ ನಗಿಸ್ತಿದ್ರಲ್ರಿ. Thank you sir. ಬಂಧುಗಳೇ, ನಿಮ್ಮೆಲ್ರಿಗೂ ಕಾರ್ಯಕ್ರಮದ ಕೊನೆಯಲ್ಲಿ ಎಲ್ರಿಗೂ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ. ತಾವೆಲ್ಲರೂ ಕಾರ್ಯಕ್ರಮ ಮುಗಿದ ನಂತರ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತಾ, ಇನ್ನೂ ಅನೇಕರು ಮಾತಾಡೋರಿದ್ರು, ಸಮಯದ ಅಭಾವ ಇರೋದ್ರಿಂದ ನಮ್ಮ ಶ್ರೀಯುತ ಮಂಜುನಾಥ್ ಗೌಡ ಆಗಿರ್ಬೋದು, ಮಲ್ಲೇಶ್ ಬಾಬು ಸರ್ ಅವರಾಗಿರ್ಬೋದು, ರಾಮೇಗೌಡರಾಗಿರ್ಬೋದು, ವರ್ತೂರ್ ಪ್ರಕಾಶ್ ಸರ್ ಅವರು, ಹೀಗೆ ಅನೇಕ ಗಣ್ಯರಿದ್ದಾರೆ. ಇವರೆಲ್ಲರೂ ಮಾತನ್ನ ಕಡಿತಗೊಳಿಸ್ಕೊಂಡಿದ್ದಾರೆ. ಆದ್ರೆ ನಿಮ್ ಜೊತೆ ಕಾರ್ಯದಲ್ಲಿ ನಾವಿರ್ತೀವಿ, ನಿಮ್ಮ ಜೊತೆ ಜೊತೆಯಾಗಿ ನಾವಿರ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವರೆಲ್ಲ ಮಾತುಗಳನ್ನ ಕಡಿತಗೊಳಿಸ್ಕೊಂಡು ಅವರೆಲ್ಲರ ಧ್ವನಿಯಾಗಿ ನಮ್ಮೆಲ್ಲರ ಪ್ರೀತಿಯ ಕನ್ನಡದ ಹೆಮ್ಮೆಯ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಶ್ರೀಯುತ ಎಚ್ ಡಿ ಕುಮಾರಸ್ವಾಮಿರವರು ತಮ್ಮೆಲ್ಲರನ್ನ ಉದ್ದೇಶಿಸಿ ಈಗ ಮಾತನಾಡುವವರಿದ್ದಾರೆ. ಈಗ ತೂಪಲ್ಲಿ ಕುಮಾರಸ್ವಾಮಿ ಸರ್ ಅವರು ನಂತರ ಮಾತನಾಡೋರಿದ್ದಾರೆ. ಈಗ ತೂಪಲ್ಲಿ ಚೌಡರೆಡ್ಡಿ ಸರ್ ಅವರು ಒಂದೆರಡು ಮಾತನ್ನ ಹೇಳೋರಿದ್ದಾರೆ. Sir please sir.
ಎಲ್ಲರಿಗೂ ನಮಸ್ಕಾರ. ಮುಂದಿನ ತಿಂಗಳು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣಾ ಪ್ರಚಾರ ಭಾಷಣಕ್ಕೆ ಭಾಷಣದಲ್ಲಿ ಭಾಷಣ ಮಾಡಲಿಕ್ಕೆ ಬಂದಿರತಕ್ಕಂಥ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಜಾತ್ಯತೀತ ಜನತಾದಳದ ರಾಜ್ಯಾಧ್ಯಕ್ಷರು, ಮಾಜಿ ಮುಖ್ಯಮಂತ್ರಿಗಳು, ಭಾವಿ ಕೇಂದ್ರ ಮಂತ್ರಿ ಭಾವಿ ಕೇಂದ್ರ ಮಂತ್ರಿಗಳು ಆದಂಥ ನನ್ನ ಹಿತೈಷಿಗಳು, ನನ್ನ ಗುರುಗಳು ಆದಂಥ HD kumaraswamy ಅವರೇ, ಹಾಗೆಯೇ ಮಾಜಿ ಮುಖ್ಯಮಂತ್ರಿಗಳು ಆದಂಥ ಸದಾನಂದ ಗೌಡ ಸರ್ ಅವರೇ, ಉಪಮುತ್ ಉಪಮುಖ್ಯಮಂತ್ರಿಗಳು ಮಾಜಿ ಆದಂಥ ಅಶ್ವಥ್ ನಾರಾಯಣ್ ಸರ್ ಅವರೇ, ನಮ್ಮ ಕೋಲಾರ ಜಿಲ್ಲೆಯ ಜೆ ಡಿ ಎಸ್ ಅಧ್ಯಕ್ಷರು, ನಮ್ಮ ಶಾಸಕರು ಆದಂಥ ಜಿ ಕೆ ವೆಂಕಟಶಿವಾರೆಡ್ಡಿಯವರೇ, ಈ ಒಂದು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಯು ಹಾಲಿ ವಿಧಾನ ಪರಿಷತ್ ಸದಸ್ಯರಾದಂಥ ವೈ ಎ ನಾರಾಯಣಸ್ವಾಮಿ ಅವರೇ, ಮತ್ತೋರ್ವ ವಿಧಾನ ಪರಿಷತ್ ಸದಸ್ಯರಾದಂಥ ಛಲವಾದಿ ನಾರಾಯಣಸ್ವಾಮಿ ಅವರೇ, ಹಾಗೆಯೇ ಮೊನ್ನೆ ತಾನೇ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಗಳು ಭಾವಿ ಲೋಕಸಭಾ ಸದಸ್ಯರಾದಂಥ ಆತ್ಮೀಯರಾದಂಥ ಮಲ್ಲೇಶ್ ಬಾಬು ಅವರೇ, ಮಾಜಿ ಶಾಸಕರಾದಂಥ ಸಂಪಂಗಣ್ಣವರೇ, ಮಾಜಿ ಶಾಸಕರಾದಂಥ ಮಾಲೂರು ಮಂಜುನಾಥ್ ಗೌಡ್ರೆ, ನಮ್ಮ ಪಕ್ಷದ ಮಾಲೂರು ಮುಖಂಡರಾದಂಥ ರಾಮ ರಾಮೇಗೌಡ್ರೆ, ಹಾಗೆಯೇ ನಮ್ಮ ಜಿಲ್ಲೆಯ ಬಿ ಜೆ ಪಿ ಅಧ್ಯಕ್ಷರು ಆತ್ಮೀಯರಾದಂಥ ಡಾಕ್ಟರ್ ವೇಣುಗೋಪಾಲ್ ಅವರೇ, ಹಾಲಿ ಸಂಸದರು ಆತ್ಮೀಯರಾದಂಥ ಮುನ್ಸಾಮಣ್ಣವರೇ, ಮುಳಬಾಗಿಲಿನ ಶಾಸಕರು ನಮ್ಮ ಆತ್ಮೀಯರಾದಂಥ ಸಮೃದ್ಧಿ ಮಂಜಣ್ಣ ಅವರೇ, ಹಿರಿಯರು ಮಾಜಿ ಶಾಸಕರು ನಮ್ಮ ಹಿತೈಷಿಗಳಾದಂಥ ವೆಂಕಟಮುನಿಯಪ್ಪಣ್ಣವರೇ, ಕಾರ್ಯಾಧ್ಯಕ್ಷರಾದಂಥ ನಟರಾಜ್ ಅವರೇ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಅವರೇ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಶಿಕ್ಷಕ ಬಂಧುಗಳೇ ಹಾಗೂ ಜೆ ಡಿ ಎಸ್ ಬಿಜೆಪಿ ಪಕ್ಷದ ಮುಖಂಡರೇ, ಮಾಧ್ಯಮದ ಮುಖಂಡರೇ, ಈ ಒಂದು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಏನು ಈಗ ಮೂರನೇ ತಾರೀಕು ನಡೀತಾ ಇದೆ. ನಾನು ಕೂಡ ಈ ಒಂದು ಕ್ಷೇತ್ರದಲ್ಲಿ ಆಗ್ನೇಯ ಪದವೀಧರ ಕ್ಷೇತ್ರದಲ್ಲಿ ಮೂರು ಬಾರಿ ಸ್ಪರ್ಧೆಯನ್ನು ಮಾಡಿ ಒಂದು ಸಾರಿ ವಿಧಾನ ಪರಿಷತ್ತಿನ ಸದಸ್ಯನಾಗಿದ್ದೆ. ಒಂದು ಸಾರಿ ಶಿಕ್ಷಕರ ಕ್ಷೇತ್ರದಿಂದ ಕೂಡ ಸ್ಪರ್ಧೆ ಮಾಡಿ ಸ್ವಲ್ಪ ಅಂತರದಿಂದ ಪರಾಭವಗೊಂಡಿದ್ದೆ. ಆದ ಕಾರಣ ಈ ಬರ್ತಕ್ಕಂಥ ಈ ಒಂದು ಚುನಾವಣೆಯಲ್ಲೂ ಕೂಡ ಮತ್ತೆ ಶಿಕ್ಷಕರ ಧ್ವನಿಯಾಗಿ ವಿಧಾನ ಪರಿಷತ್ನಲ್ಲಿ ಕೆಲಸ ಮಾಡಬೇಕು ಅಂತ ಒಂದು ಆಸೆಯಿಂದ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ಗುರುಗಳು ಆದಂಥ ಕುಮಾರಣ್ಣವರ ಹತ್ರ ನಾನು ವಿನಂತಿ ಮಾಡಿದ್ದೆ. ಈ ಒಂದು ಎನ್ ಡಿ ಎ ಅಭ್ಯರ್ಥಿಯಾಗಿ ನನಗೂ ಕೂಡ ಒಂದು ಅವಕಾಶ ಮಾಡಿಕೊಡಿ ಅಂಥೇಳಿ ನಾನು ಅಪೇಕ್ಷೆ ಪಟ್ಟು ನಾನು ಕೂಡ ಆಕಾಂಕ್ಷಿಯಾಗಿದ್ದೆ. ಈಗಿರ್ತಕ್ಕಂಥ ಸನ್ನಿವೇಶದಲ್ಲಿ ರಾಜ್ಯದಲ್ಲಿ ಶಿಕ್ಷಕರ ಕ್ಷೇತ್ರ ಮೂರು, ಪದವೀಧರ ಕ್ಷೇತ್ರ ಮೂರು, ಆರಕ್ಕೆ ಚುನಾವಣೆ ನಡೀತಾ ಇದೆ. ಅದರಲ್ಲಿ ಮಂಡ್ಯ ಭಾಗದಿಂದ ನಮ್ಮ ವಿವೇಕಾನಂದ ಅಂತ ನಮ್ಮ ಪಕ್ಷದಿಂದ ಎನ್ ಡಿ ಎ ಅಭ್ಯರ್ಥಿಯಾಗಿದ್ದಾರೆ. ಚಿಕ್ಕಮಗಳೂರಿಂದ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಭೋಜೇಗೌಡರು ಕೂಡ ಅಭ್ಯರ್ಥಿಯಾಗಿದ್ದಾರೆ. ಇಲ್ಲಿ ನಮ್ಮ ಭಾಗಕ್ಕೆ ಆಗ್ನೇಯ ಶಿಕ್ಷಕರ ಭಾಗದಲ್ಲಿ ಎನ್ ಡಿ ಎ ಅಭ್ಯರ್ಥಿಯಾಗಿ ವೈ ಎ ನಾರಾಯಣಸ್ವಾಮಿಯವರು ನಮ್ಮ ಅಭ್ಯರ್ಥಿಗಳಾಗಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಈಗಾಗಲೇ ಶಿಕ್ಷಣ ಕ್ಷೇತ್ರದಲ್ಲಿ ನಮ್ಮ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಮೈತ್ರಿ ಇದ್ದಂಥ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಒಂದು ಕ್ರಾಂತಿಕಾರಿ ಕೆಲಸಗಳನ್ನು ಮಾಡಿದ್ದಾರೆ J D S B J P ಒಂದು ಸಮ್ಮಿಲನ ಸರ್ಕಾರ ಇದ್ದಾಗ ಅಂಥೇಳಿ ನಮ್ಮ ಮಾಜಿ ಶಿಕ್ಷಣ ಸಚಿವರಾದಂಥ ಅಶ್ವಥ್ ನಾರಾಯಣ್ ಸರ್ ಅವರು ಕೂಲಂಕುಷವಾಗಿ ಹೇಳಿದ್ದಾರೆ. ಎಷ್ಟು ಶಾಲಾ ಕಾಲೇಜುಗಳನ್ನು ಆ ಸಂದರ್ಭದಲ್ಲಿ ಕುಮಾರಣ್ಣ ಅವರು, ಯಡಿಯೂರಪ್ಪ ಉಪ ಉಪಮುಖ್ಯಮಂತ್ರಿಗಳಾದಾಗ ಅನೇಕ ಶಾಲಾ ಕಾಲೇಜುಗಳನ್ನು ಮಾಡಿದ್ದಾರೆ, ಅನೇಕ ಉದ್ಯೋಗಗಳನ್ನು ಕೂಡ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ಈ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಏನು ಸಮ್ಮಿಶ್ರ ಸರ್ಕಾರ ಇತ್ತು, ಅನೇಕ ರೀತಿಯಾದಂಥ ಒಂದು ಒಳ್ಳೆಯ ಒಂದು ಕೆಲಸಗಳನ್ನು ಶಿಕ್ಷಕ ಬಂಧುಗಳಿಗಾಗ್ಬೋದು, ಈ ಒಂದು ಕಾರ್ಮಿಕರಿಗಾಗ್ಬೋದು, ರೈತರಿಗಾಗ್ಬೋದು, ಒಂದು ಒಳ್ಳೆ ಕೆಲಸಗಳನ್ನು ಆ ಸಂದರ್ಭದಲ್ಲಿ ನಡೀತವೆ. ಅದೇ ರೀತಿ ಇವಾಗ ಕೂಡ ನಾವೇನು ಎನ್ ಡಿ ಎ ಸಮ್ಮಿಶ್ರ ಮಾಡ್ಕೊಂಡಿದ್ದೀವಿ, ಜೆ ಡಿ ಎಸ್ ಹಾಗೂ ಬಿ ಜೆ ಪಿ, ಮುಂದಿನ ದಿನಗಳಲ್ಲೂ ಕೂಡ ಒಂದು ಒಳ್ಳೆ ಕೆಲಸವನ್ನು ಖಂಡಿತವಾಗಲೂ ಕೂಡ ಮಾಡ್ತೀವಿ. ಬರ್ತಕ್ಕಂಥ ಈ ಒಂದು ಚುನಾವಣೆಯಲ್ಲಿ ನಮ್ಮ ಎನ್ ಡಿ ಎ ಬಿ ಅಭ್ಯರ್ಥಿಗೆ ತಾವೆಲ್ಲ ಕೂಡ ಶಿಕ್ಷಕ ಬಂಧುಗಳು ತಾವೆಲ್ಲ ತಾವೆಲ್ಲ ಕೂಡ ಆಶೀರ್ವಾದ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಾ, ನನಗೀಗಾಗಲೇ ಮೂರು ಸಾರಿ ಪರಾಭವಗೊಂಡಿದ್ರು ಕೂಡ ನನಗೂ ಕೂಡ ನೀವೆಲ್ಲ ಕೂಡ ಒಂದು ಸಾರಿ ನನಗೆ ಆಶೀರ್ವಾದ ಮಾಡಿ ವಿಧಾನ ಪರಿಷತ್ ಸದಸ್ಯರಾಗಿದ್ದೀರಾ, ಮಾಡಿದ್ದೀರಾ. ಅದಕ್ಕಾಗಿ ನಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ಮುಂದಿನ ದಿನಗಳಲ್ಲಿ ನಮ್ಮ ಎನ್ ಡಿ ಎ ಒಂದು ಅಭ್ಯರ್ಥಿಯಾದಂಥ ವೈ ಎ ನಾರಾಯಣಸ್ವಾಮಿ ಗೆಲ್ಲಿಸ್ಕೊಡ್ಬೇಕು, ನಮ್ಮ ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಸಮ್ಮಿಶ್ರ ಸರ್ಕಾರ ಮುಂದಿನ ದಿನಗಳಲ್ಲಿ ಬರಬೇಕು ಅಂಥೇಳಿ ನಾನು ಆಶಿಸ್ತಾ, ನಮ್ಮ ಕುಮಾರಣ್ಣವರ ಅಪ್ಪಣೆ ಮೇರೆಗೆ ನನಗೆ ಒಂದು ನಾಲ್ಕಾರು ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಾಗೂ ವೇದಿಕೆ ಮೇಲೆ ಮುಂಭಾಗದಲ್ಲಿ ಆಸೀನರಾಗಿರ್ತ ಎಲ್ಲ ಗಣ್ಯರಿಗೂ ವಂದಿಸಿ ನನ್ನ ಒಂದೆರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೆ ಡಿ ಎಸ್, ಜೈ ಬಿ ಜೆ ಪಿ.
ಧನ್ಯವಾದಗಳು ಸರ್ ತಮ್ಮ ಮಾತುಗಳಿಗೆ. ಬಂಧುಗಳೇ, ಕಾರ್ಯಕ್ರಮದ ಕೊನೆಯ ಭಾಗವಾಗಿ ತಾವೆಲ್ಲರೂ ಕಾಯ್ತಿರ್ತಕ್ಕಂತಹ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಶ್ರೀಯುತ HD kumaraswamy ತಮ್ಮ ಮಾತುಗಳನ್ನ ಹಂಚಿಕೊಳ್ಳಿದ್ದಾರೆ. ವಿಧಾನ ಪರಿಷತ್ ಸದಸ್ಯರಾದಂತಹ ಶ್ರೀಯುತ ನವೀನ್ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯ ಸ್ವಾಗತವನ್ನ ಅವರಿಗೆ ನೀಡೋಣ. Please welcome sir. ಬಂಧುಗಳೀಗ ಶ್ರೀಯುತ HD kumaraswamy ತಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಅವರಿಗೆ ಸ್ವಾಗತ ನೀಡ್ತೇನೆ. ಪ್ಲೀಸ್.
ಜೂನ್ ಮೂರನೇ ತಾರೀಕಿನಂದು ಕರ್ನಾಟಕ ರಾಜ್ಯದ ವಿಧಾನ ಪರಿಷತ್ತಿನ ಚುನಾವಣೆಗೆ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಗಳಾಗಿ ಭಾರತೀಯ ಜನತಾದಳ ಮತ್ತು ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾದಳದ ಎನ್ ಡಿ ಎ ಒಕ್ಕೂಟದ ಅಭ್ಯರ್ಥಿಗಳಾಗಿ ಸ್ಪರ್ಧೆಯನ್ನು ಮಾಡಿರ್ತಕ್ಕಂಥ ವೈ ಎ ನಾರಾಯಣ ಸ್ವಾಮಿಯವರ ಪರವಾಗಿ ಇವತ್ತಿನ ದಿನ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರದ ಮಾಜಿ ಸಚಿವರು, ನಮಗೆಲ್ಲರಿಗೂ ಹಿರಿಯರು ಆಗಿರ್ತಕ್ಕಂಥ ಸದಾನಂದ ಗೌಡರು, ಮಾಜಿ ಉಪಮುಖ್ಯಮಂತ್ರಿಗಳು, ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂಥ ಅಶ್ವಥ್ ನಾರಾಯಣ್ ಅವರು, ನಮ್ಮ ಪಕ್ಷದ ಹಿರಿಯ ಶಾಸಕ ಮಿತ್ರರಾಗಿರ್ತಕ್ಕಂಥ ವೆಂಕಟ ಶಿವಾರೆಡ್ಡಿ ಅವರು, ಸಮೃದ್ಧಿ ಮಂಜುನಾಥ್ ಅವರು, ಲೋಕಸಭೆಯ ಸದಸ್ಯರಾಗಿರ್ತಕ್ಕಂಥ ಮುನ್ಸ್ವಾಮಿ ಅವರು ಮತ್ತು ಮಾಜಿ ಶಾಸಕ ಮಿತ್ರಗಳಾಗಿರ್ತಕ್ಕಂಥ ಪ್ರಕಾಶ್ ಅವರು, ಮಂಜುನಾಥ್ ಗೌಡರು, ಹಾಗೂ ಈಗಿನ ಒಂದು B J P J D ಎಸ್ನ ಮೈತ್ರಿ ಅಭ್ಯರ್ಥಿಯಾಗಿ ಲೋಕಸಭೆಗೆ ಸ್ಪರ್ಧೆ ಮಾಡಿದಂಥ ಮಲ್ಲೇಶ್ ಬಾಬು ಅವರು, ಹೀಗೆ ಎಲ್ಲ ಪಕ್ಷದ ಮುಖಂಡರುಗಳು ಇವತ್ತಿನ ಈ ಒಂದು ವೇದಿಕೆಯಲ್ಲಿ ಏನು ಭಾಗವಹಿಸಿದ್ದಾರೆ. ನಾವೆಲ್ಲರೂ ಒಟ್ಟುಗೂಡಿ ಗೋವಿಂದರಾಜ್ ಅವರು, ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಗೋವಿಂದರಾಜ್ ಅವರು ಮತ್ತು ಮತ್ತೊಬ್ಬ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರು, ನಾವೆಲ್ಲರೂ ಜೊತೆಗೂಡಿ ಈ ದಿನ ಈ ಒಂದು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಗಳಾಗಿರ್ತಕ್ಕಂಥ ವೈ ಎ ನಾರಾಯಣ ಸ್ವಾಮಿಯವರ ಪರವಾಗಿ ಕೋಲಾರ ನಗರದ ಈ ಒಂದು ಸಭಾಂಗಣದಲ್ಲಿ ಎಲ್ಲ ಶಿಕ್ಷಕರ ಮತವನ್ನು ಮತ್ತು ಆಶೀರ್ವಾದವನ್ನು ಅವರ ಪರವಾಗಿ ಪಡೆಯತಕ್ಕಂಥ ಮನವಿಯನ್ನೇನು ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಎರಡೂ ಪಕ್ಷಗಳ ಪ್ರಮುಖ ನಾಯಕರುಗಳು ಸೇರಿದ್ದೀರಿ, ಕಾರ್ಯಕರ್ತರು ಇದ್ದೀರಿ ಮತ್ತು ಕೆಲವು ಎರಡು ಪಕ್ಷಗಳ ಬಗ್ಗೆ ಅಭಿಮಾನ ಹೊಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ ಶಿಕ್ಷಕ ವೃತ್ತಿಯನ್ನು ನಿರ್ವಹಣೆ ಮಾಡ್ತಕ್ಕಂಥ ಸಹೋದರ ಸಹೋದರಿಯರು ಇದ್ದೀರಿ, ಮಾಧ್ಯಮದ ಸ್ನೇಹಿತರು ಸಹ ಇದ್ದೀರಿ. ಈಗಾಗಲೇ ಈ ಸಭೆಯಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖರು ತಮ್ಮಗಳ ಮುಂದೆ ನಾರಾಯಣ ಸ್ವಾಮಿಯವರ ಪರವಾಗಿ ಅವರು ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಶಿಕ್ಷಣ ಇಲಾಖೆಯಲ್ಲಿ ಮತ್ತು ಶಿಕ್ಷಕರ ಪರವಾಗಿ ಕಳೆದ ಮೂರು ಅವಧಿಯಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ಏನು ಕೆಲಸವನ್ನು ನಿರ್ವಹಣೆ ಮಾಡಿದ್ದಾರೆ, ಆ ಎಲ್ಲ ಮಾಹಿತಿಯನ್ನು ಇಟ್ಟಿದ್ದಾರೆ. ನಾನು ಕ್ಷಮಿಸಬೇಕು, ನಮ್ಮ ಸ್ನೇಹಿತರು ನಮ್ಮ ಚೌಡರೆಡ್ಡಿಯವರ ಹೆಸರನ್ನು ಹೇಳಲಿಲ್ಲ, ದಯವಿಟ್ಟು ಕ್ಷಮಿಸಬೇಕು, ಮರೆತುಬಿಟ್ಟೆ ನಾನು. ಇವತ್ತು ಈ ಒಂದು ಚುನಾವಣೆ ಬಿ ಜೆ ಪಿಯ ಮತ್ತು ಜೆ ಡಿ ಎಸ್ನ ಅಭ್ಯರ್ಥಿಗಳಾಗಿ ರಾಜ್ಯದಲ್ಲಿ ನಡೀತಾ ಇರತಕ್ಕಂಥ ಆರು ವಿಧಾನ ಪರಿಷತ್ತಿನ ಕ್ಷೇತ್ರಗಳಿಗೆ ಎರಡನೆಯ ಒಂದು ಹಂತದಲ್ಲಿ, ಇವತ್ತೇನು ಮೊದಲನೇ ಹಂತದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎರಡೂ ಪಕ್ಷಗಳು ಒಮ್ಮತದಿಂದ ಲೋಕಸಭಾ ಚುನಾವಣೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಎರಡೂ ಪಕ್ಷದ ಕಾರ್ಯಕರ್ತರುಗಳು, ನಾಯಕರು ಚುನಾವಣೆಯಲ್ಲಿ ಒಂದು ವಿಶ್ವಾಸದಲ್ಲಿ ಕೆಲಸ ಮಾಡಿದ್ದೇವೆ. ಅದೇ ವಿಶ್ವಾಸದಲ್ಲಿ ಈ ಒಂದು ವಿಧಾನ ಪರಿಷತ್ತಿನ ಚುನಾವಣೆಯಲ್ಲೂ ತಮ್ಮೆಲ್ಲರ ಒಂದು ಸಹಕಾರವನ್ನು ನಾವು ಕೋರಲಿಕ್ಕೆ ಏನು ಬಂದಿದ್ದೇವೆ. ಶಿಕ್ಷಣ ಕ್ಷೇತ್ರದ ಬಗ್ಗೆ ಬಿ ಜೆ ಪಿ ಮತ್ತು ಜನತಾದಳ ಮೊದಲನೇ ಬಾರಿಗೆ ರಾಜ್ಯದಲ್ಲಿ ಎರಡು ಸಾವಿರದ ಆರು ಏಳನೇ ಇಸ್ವಿನಲ್ಲಿ ಯಡಿಯೂರಪ್ಪನವರು ನಾನು ಇಬ್ಬರು ಜೊತೆಗೂಡಿ ಸರ್ಕಾರವನ್ನು ಮಾಡಿದಾಗ ಬಹುಶಃ ರಾಜ್ಯದ ಇತಿಹಾಸದಲ್ಲಿ ಒಂದು ದಾಖಲೆಯನ್ನು ಶಿಕ್ಷಣ ಇಲಾಖೆಯಲ್ಲಿ ನಿರ್ಮಾಣ ಮಾಡಿದಂಥ ದಿನಗಳನ್ನು ನೀವೆಲ್ಲ ಕಂಡಿದ್ದೀರಿ. ಅವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಒಂದು ಸರ್ಕಾರವನ್ನು ನಾವು ರಚನೆ ಮಾಡಿದಾಗ ನಮ್ಮ ರಾಜ್ಯದಲ್ಲಿ ಇದ್ದಂಥ ಸ್ವಾತಂತ್ರ್ಯ ಬಂದ ನಂತರ ಸರ್ಕಾರದ ಶಾಲೆಗಳು, ಕಾಲೇಜುಗಳು ಎಷ್ಟು ಸಂಖ್ಯೆಯಲ್ಲಿತ್ತು, ನಾವು ಅಧಿಕಾರವನ್ನು ನಡೆಸಿದಂಥ ಇಪ್ಪತ್ತು ತಿಂಗಳಲ್ಲಿ ಪ್ರಥಮ ದರ್ಜೆ ಕಾಲೇಜುಗಳಿರ್ಬೋದು, ಜೂನಿಯರ್ ಕಾಲೇಜ್ ಇರ್ಬೋದು, ಅದೇ ರೀತಿಯಲ್ಲಿ ಹೈಸ್ಕೂಲ್ಗಳಿರ್ಬೋದು, ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜುಗಳನ್ನು ಯಾವ ಒಂದು ಪ್ರಮಾಣದಲ್ಲಿ ಪ್ರಾರಂಭ ಮಾಡಿದ್ದೇವೆ ಅಂತಕ್ಕಂಥ ಇತಿಹಾಸ ತಮ್ಮೆಲ್ಲರ ಮುಂದೆ ಇರ್ತಕ್ಕಂಥದ್ದು. ಮತ್ತು ಶಿಕ್ಷಕಣ ಶಿಕ್ಷಣ ಇಲಾಖೆಯಲ್ಲಿ ಸನ್ಮಾನ್ಯ ದೇವೇಗೌಡರು ಮುಖ್ಯಮಂತ್ರಿಗಳಾಗಿ, ಗೋವಿಂದೇಗೌಡರು ಶಿಕ್ಷಣ ಸಚಿವರಿದ್ದಾಗ ಸುಮಾರು ಒಂದು ಲಕ್ಷ ಶಿಕ್ಷಕರನ್ನ ನೇಮಕ ಮಾಡ್ತಕ್ಕಂಥ ಒಂದು ಐತಿಹಾಸಿಕ ನಿರ್ಣಯವನ್ನು ಆ ಒಂದು ಸಂದರ್ಭದಲ್ಲಿ ಏನು ಮಾಡಿದರು. ಅದರಲ್ಲಿ ಐವತ್ತು ಪರ್ಸೆಂಟು ಶಿಕ್ಷಕರಾಗಿ ಮಹಿಳೆಯರನ್ನು ಆಯ್ಕೆ ಮಾಡ್ತಕ್ಕಂಥ ನಿರ್ಧಾರವಾಯಿತು. ಅದಾದ ನಂತರ ಈ ಒಂದು ಎರಡೂ ಪಕ್ಷಗಳ ಮೈತ್ರಿ ಸರ್ಕಾರದಲ್ಲಿ ಕಾಲೇಜಿನ ಅಧ್ಯಾಪಕರುಗಳಿರ್ಬೋದು, ಹೈಸ್ಕೂಲ್ನ ಟೀಚರ್ಗಳಿರ್ಬೋದು, ಸುಮಾರು ಐವತ್ತಾರು ಸಾವಿರ ಶಿಕ್ಷಕರುಗಳನ್ನು ನೇಮಕ ಮಾಡ್ತಕ್ಕಂಥ ನಿರ್ಧಾರ ಎರಡನೇ ಬಾರಿ ಮಾಡಿದಂಥದ್ದು ಆ ಮೈತ್ರಿ ಸರ್ಕಾರದಲ್ಲಿ. ಈ ಹಲವಾರು ರೀತಿಯ ಒಂದು ಕಾರ್ಯಕ್ರಮಗಳನ್ನು ನಾವೇನು ಮಾಡಿದ್ದೇವೆ ಆ ಸಂದರ್ಭದಲ್ಲಿ. ಇವತ್ತಿನ ಈಗಿನ ಈ ಸರ್ಕಾರ ಆಡಳಿತಕ್ಕೆ ಬಂದು ಒಂದು ವರ್ಷವಾಗಿದೆ. ಹಿಂದೆ ಐದು ವರ್ಷದ ಸರ್ಕಾರವನ್ನು ನಡೆಸಿದರು. ಶಿಕ್ಷಣ ಕ್ಷೇತ್ರಕ್ಕೆ ಅವರು ಯಾವ ರೀತಿ ಒತ್ತು ಕೊಟ್ಟಿದ್ದರು ಅಂತಕ್ಕಂಥದ್ದು ನಿಮ್ಮೆಲ್ಲರ ಗಮನದಲ್ಲಿದೆ. ಎರಡನೇ ಬಾರಿ ನಾನು ಮುಖ್ಯಮಂತ್ರಿ ಇದ್ದಾಗ ರಾಜ್ಯದಲ್ಲಿ ಪಬ್ಲಿಕ್ ಶಾಲೆಗಳನ್ನು ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಒಂದು ನಿರ್ಧಾರವನ್ನು ಮಾಡಿದ್ವು. ಅದು ಸಹ ಇವತ್ತು ಯಾವೊಂದು ವೇಗದಲ್ಲಿ ಚಾಲನೆ ಕೊಟ್ಟಿದ್ದಾರೆ ನೀವೆಲ್ಲ ಕಾಣ್ತಾ ಇದ್ದೀರಿ. ಇವತ್ತು ಈ ಸರ್ಕಾರ ಬಂದ ನಂತರ ವರ್ಗಾವಣೆಗೆ ಸಂಬಂಧಪಟ್ಟಂಥದ್ದಿರ್ಬೋದು, ರೈತರ ಒಂದು ಸಂಕಷ್ಟಗಳಿಗಿರ್ಬೋದು, ಇವತ್ತು ಯಾವುದೇ ಒಂದು ಇಲಾಖೆಗಳಲ್ಲಿ ಪ್ರಾಮಾಣಿಕವಾದಂಥ ಒಂದು ಸಂಕಷ್ಟಗಳನ್ನು ಬಗೆಹರಿಸ್ತಕ್ಕಂಥ ವಾತಾವರಣವನ್ನು ಈ ಸರ್ಕಾರದಲ್ಲಿ ನೀವು ಯಾರೂ ಕಾಣ್ತಾ ಇಲ್ಲ. ಇವತ್ತು ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಿ, ಕೇವಲ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ ಅಂತ ಹೇಳಿ ಕಳೆದ ಒಂದು ವರ್ಷದಿಂದ ಆ ಐದು ಗ್ಯಾರಂಟಿಗಳನ್ನು ಹೊರತುಪಡಿಸಿ ಮತ್ತೆ ಇನ್ನು ಯಾವ ಹೊಸ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ ಅನ್ನೋದು ಒಂದೇ ಒಂದು ವಿಷಯವನ್ನು ಈ ಕ್ಷಣದವರೆಗೂ ಪ್ರಸ್ತಾಪ ಮಾಡಿಲ್ಲ. ಇವತ್ತು ರೈತರ ಬದುಕೇನಾಗಿದೆ, ನಮ್ಮ ಹಳ್ಳಿನಲ್ಲಿ ವಿಶೇಷವಾಗಿ ನಮ್ಮ ಕೋಲಾರ ಜಿಲ್ಲೆನಲ್ಲಿ ಹಾಲನ್ನು ಉತ್ಪಾದನೆ ಮಾಡ್ತಕ್ಕಂಥ ನಮ್ಮ ತಾಯಂದ್ರೇನಿದ್ದೀರಿ, ಇವತ್ತು ಕಳೆದ ಎಂಟತ್ತು ತಿಂಗಳಿಂದ ಸುಮಾರು ಹತ್ತತ್ರ ಎಂಟುನೂರಿಂದ ಸಾವಿರ ಕೋಟಿ ಪ್ರೋತ್ಸಾಹಧನವನ್ನು ಇನ್ನೂ ಬಿಡುಗಡೆ ಮಾಡಲಿಲ್ಲ. ಅದ್ರ ಜೊತೆಗೆ ಈ ಒಂದು ಪಡಿತರ ವ್ಯವಸ್ಥೆಯನ್ನೇನು ಮಾಡಿದ್ದಾರೆ, ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತಕ್ಕಂಥದ್ದೇನಿತ್ತು, ಈಗ ಇತ್ತೀಚೆಗೆ ಈ ನೂರ ಎಪ್ಪತ್ತು ರೂಪಾಯಿ ಕೊಡ್ತಕ್ಕಂಥ ನಿರ್ಧಾರ ಏನು ಮಾಡಿದ್ರು, ಅಕ್ಕಿ ಕೊಡಲಿಕ್ಕಾಗದೆ ಸುಮಾರು ಮೂರು ತಿಂಗಳಿಂದ ಅದರ ಹಣವೂ ಕೊಟ್ಟಿಲ್ಲ. ಒ ಪಿ ಎಸ್ನ ಇಂಟ್ರೊಡ್ಯೂಸ್ ಮಾಡ್ತೀವಿ ಅಂತ ಹೇಳಿದ್ರು, ಅದಕ್ಕೇನೋ ಒಂದು ಸಮಿತಿ ರಚನೆ ಮಾಡಿ ಸಮಿತಿಯ ವರದಿಯನ್ನು ತೆಗೆದುಕೋತೀವಿ ಅಂತ ಹೇಳಿ ಕಾಲಹರಣ ಮಾಡ್ತಾ ಇದ್ದಾರೆ. ಈಗ ಸೆವೆಂತ್ ಪೇ ಕಮಿಷನ್ನ ಎಷ್ಟರ ಮಟ್ಟಿಗೆ ಈಗಿನ ಸರ್ಕಾರದ ಆರ್ಥಿಕ ಪರಿಸ್ಥಿತಿಗಳಲ್ಲಿ ಇವತ್ತೇನು ಸುಮಾರು ಹದಿನೇಳು ಸಾವಿರ ಕೋಟಿ ಹಣದ ಒಂದು ಹೊಂದಾಣಿಕೆ ಆಗಬೇಕಾಗಿದೆ, ಎಷ್ಟರ ಮಟ್ಟಿಗೆ ಆ ಒಂದು ಕಾರ್ಯಕ್ರಮವನ್ನು ಜಾರಿಗೆ ತರ್ತಾರೆ ಅಂತಕ್ಕಂಥದ್ದು ಇವತ್ತು ನಾವೆಲ್ಲ ನೋಡ್ತಾ ಇದ್ದೇವೆ, ಯಾವ ಮಟ್ಟಕ್ಕೆ ತರಬಹುದು ಅಂತಕ್ಕಂಥದ್ದು. ಅದಷ್ಟೇ ಅಲ್ಲ, ಇವತ್ತು ಈ ರಾಜ್ಯದಲ್ಲಿ ಸರ್ಕಾರ ಬಂದ ನಂತರ ಮಟ್ಕ ದಂಧೆಗಳಿರ್ಬೋದು, ಅದೇ ರೀತಿಯಲ್ಲಿ ಯಾವೊಂದು ಹಲವಾರು ರೀತಿಯಲ್ಲಿ ಮಾದಕ ವಸ್ತುಗಳನ್ನು ಶಾಲಾ ಕಾಲೇಜುಗಳ ಮುಂಭಾಗದಲ್ಲಿರ್ಬೋದು, ಹಲವಾರು ಪ್ರದೇಶದಲ್ಲಿ ಯಾವುದೇ ಭಯಭಕ್ತಿ ಇಲ್ಲದೆ ಮಾರಾಟ ಮಾಡ್ತಕ್ಕಂಥ ಒಂದು ವಾತಾವರಣವನ್ನು ಕಾಣ್ತಾ ಇದ್ದೇನೆ. ಮೊನ್ನೆ ದಿನ ಚನ್ನಗಿರಿನಲ್ಲಿ ಯಾವೊಂದು ಪೊಲೀಸ್ನ ಲಾಕಪ್ ಡೆತ್ ಆಗಿದೆ. ಆ ಲಾಕಪ್ ಡೆತ್ ಆದಂಥ ಒಂದು ವ್ಯಕ್ತಿಯ ಧರ್ಮಪತ್ನಿ ಒಂದು ಮಾತು ಹೇಳ್ತಾಳೆ, ನಾವು ಪ್ರತಿ ತಿಂಗಳು ನಮ್ಮ ಯಜಮಾನರು ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ನಾಲ್ಕೂವರೆ ಲಕ್ಷ ರೂಪಾಯಿಗಳ ಒಂದು ಹಫ್ತಾ ಕೊಡ್ತಾ ಇದ್ವು, ಈ ತಿಂಗಳು ದುಡ್ಡು ಕೊಡಲಿಲ್ಲ ಅಂತ ಹೇಳಿ ಕರ್ಕೊಂಡೋಗಿ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ಆ ಒಂದು ಧರ್ಮಪತ್ನಿ ಹೇಳಿದಂಥದ್ದಿರ್ಬೋದು. ಇದೆಲ್ಲವನ್ನ ನೀವು ಗಮನಿಸ್ತಾ ಇದ್ದೀರಿ. ಈಗ ವೇದಿಕೆ ಮೇಲೆ ಕೂತಿದ್ದಾಗ ಮತ್ತೊಂದು ವಿಷಯ ನನ್ನ ಗಮನಕ್ಕೆ ಬಂತು. ಈಗ ನಮ್ಮ ವಾಲ್ಮೀಕಿ, ಓ ಇಲ್ಲೂ ಅದನ್ನೇ ಕಳಿಸಿದ್ದಾರೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮ ರಾಜ್ಯದಲ್ಲಿ ಸುಮಾರು ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳ ಸರ್ಕಾರಿ ಹಣವನ್ನು ದುರುಪಯೋಗ ಪಡಿಸ್ಕೊಂಡು ಮಂತ್ರಿಗಳೇ ಮೌಖಿಕವಾಗಿ ಮಂತ್ರಿಗಳೇ ಮೌಖಿಕವಾಗಿ ನಮಗೆ ಸೂಚನೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಆ ಒಂದು ಡೆತ್ ನೋಟಲ್ಲಿ ಬರೆದಿದ್ದಾರೆ. ನೂರ ಎಂಬತ್ತೇಳು ಕೋಟಿ ಅವ್ಯವಹಾರಗಳಾಗಿ ಅದನ್ನು ಇವತ್ತು ನನ್ನ ತಲೆಗೆ ಕಟ್ಟಲಿಕ್ಕೆ ಹೊರಟಿದ್ದಾರೆ ಅಂತಕ್ಕಂಥ ಒಂದು ಭಯದಲ್ಲಿ ಇವತ್ತು ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆ ವಿಷಯದಲ್ಲಿ ನಾನು ವೇದಿಕೆ ಮೇಲೆ ಕೂತಿದ್ದಾಗ ವಿಷಯವನ್ನು ಪ್ರಸ್ತಾಪ ಮಾಡಿದ್ರು. ಆ ಡೆತ್ ನೋಟ್ ಬಗ್ಗೆನೂ ನನ್ನ ಗಮನ ಸೆಳೆದರು. ಇದು ಈ ಸರ್ಕಾರ ನಡೀತಿರ್ತಕ್ಕಂಥ ಒಂದು ಏನು ಒಂದು ನಾವು ಕೆಟ್ಟ ರೀತಿಯ ಒಂದು ವಾತಾವರಣವನ್ನು ಕಾಣ್ತಾ ಇದ್ದೇವೆ. ಇದೆಲ್ಲ ಒಂದು ಭಾಗ. ನಮ್ಮ ನಾರಾಯಣ ಸ್ವಾಮಿಯವರು ಮೂರು ಅವಧಿಯಲ್ಲಿ ಈ ಒಂದು ಕ್ಷೇತ್ರದ ಒಂದು ಪ್ರತಿನಿಧಿಯಾಗಿ ಕೆಲಸ ಮಾಡಿದ್ದಾರೆ. ಈಗಾಗಲೇ ವೇದಿಕೆ ಮೇಲೆ ಮಾತನಾಡಿದಂಥ ಹಲವಾರು ನಮ್ಮ ನಾಯಕರುಗಳು ಅವರ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಕೊಟ್ಟಂಥ ಕೊಡುಗೆಯ ಬಗ್ಗೆ ವಿವರಣೆಗಳನ್ನು ಕೊಟ್ಟಿದ್ದಾರೆ. ನಾನು ಪುನಃ ಪುನರುಚ್ಚಾರ ಮಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಈಗಿನ ಚುನಾವಣೆ ಕಾಂಗ್ರೆಸ್ನ ಅಭ್ಯರ್ಥಿಯನ್ನು ಬಹುಶಃ ಮುನ್ಸ್ವಾಮಿಯವರೇನೋ ಹೇಳ್ತಾ ಇದ್ದಾಗಿತ್ತು, ಕಾಂಗ್ರೆಸ್ನ ಅಭ್ಯರ್ಥಿಯನ್ನು ಲಘುವಾಗಿ ಪರಿಗಣಿಸಬೇಡಿ, ಆ ವ್ಯಕ್ತಿ ಯಾವುದೇ ರೀತಿಯಲ್ಲಿ ಹೆಚ್ಚಿನ ಒಂದು ಹಣದ ಪ್ರಭಾವವನ್ನು ಉಪಯೋಗ ಮಾಡಿ, ಜಾತಿಯ ಒಂದು ದುರ್ಬಳಕೆ ಮಾಡಿ ಒಂದು ಚುನಾವಣೆಯಲ್ಲಿ ನಮಗೆ ಸ್ವಲ್ಪ ಹೆಚ್ಚಿನ ಒಂದು ಎದುರಾಳಿಯಾಗಿದ್ದಾರೆ. ಅದನ್ನು ನಾವು ಸೂಕ್ಷ್ಮವಾಗಿ ಗಮನ ಇಟ್ಟು ನಾವೆಲ್ಲರೂ ಚುನಾವಣೆಯನ್ನು ಎದುರಿಸಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೆ. ಅವ್ರು ಹೇಳಿರ್ತಕ್ಕಂಥದ್ದಲ್ಲಿ ಸತ್ಯವೂ ಇದೆ. ಅದರಿಂದ ಇವತ್ತು ನಮ್ಮ ಎರಡೂ ಪಕ್ಷಗಳ ಅಭಿಮಾನಿಗಳು, ಕಾರ್ಯಕರ್ತರೇನಿದ್ದೀರಿ, ನಿಮ್ಮ ನಿಮ್ಮ ಭಾಗದಲ್ಲಿರ್ತಕ್ಕಂಥ ನಮ್ಮ ಶಿಕ್ಷಕರ ಒಂದು ಪ್ರತಿನಿಧಿಗಳೇನಿದ್ದಾರೆ, ಮತದಾರರೇನಿದ್ದಾರೆ, ಅವರ ಒಂದು ಮನವೊಲಿಸಿ ಮತಗಟ್ಟೆಗೆ ಮೂರನೇ ದಿನ ಮೂರನೇ ತಾರೀಕಿನಂದು ಅವರನ್ನು ಇವತ್ತು ಬಂದು ಮತದಾನವನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮನವೊಲಿಸಬೇಕು ಅಂತಕ್ಕಂಥದ್ದು. ಮತ್ತು ನಾರಾಯಣ ಸ್ವಾಮಿಯವರ ಯಾವ ಒಂದು ಕ್ರಮ ಸಂಖ್ಯೆ ನಂಬರ್ ಒಂದು, ಆ ಒಂದು ಸಂಖ್ಯೆ ಮುಂದೆ ಒಂದು ಗೀಟನ್ನು ಎಳಿಬೇಕಾಗ್ತದೆ ಅವರು ಕೊಡ್ತಕ್ಕಂಥ ಪೆನ್ನಲ್ಲಿ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಶಿಕ್ಷಕರುಗಳನ್ನು ಮತದಾನದ ಒಂದು ಸ್ಥಳಕ್ಕೆ ತೆಗೆದು ಕರ್ಕೊಂಡು ಹೋಗ್ತಕ್ಕಂಥ ಒಂದು ಅವರೆಲ್ಲರಲ್ಲಿ ವಿಶ್ವಾಸವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ನಮ್ಮ ಎರಡೂ ಪಕ್ಷಗಳ ಮುಖಂಡರುಗಳು ಜವಾಬ್ದಾರಿ ನಿರ್ವಹಣೆ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿ ನಾರಾಯಣ ಸ್ವಾಮಿಯವರ ಸೇವೆಯನ್ನು ನೀವೆಲ್ಲ ಗಮನಿಸಿದ್ದೀರಿ. ದಯವಿಟ್ಟು ಈ ಚುನಾವಣೆಯಲ್ಲಿ ಅವರು ಹೆಚ್ಚಿನ ಬಹುಮತದಲ್ಲಿ ಗೆಲ್ತಕ್ಕಂಥವ್ರ ಮುಖಾಂತರ ನಾಲ್ಕನೇ ಬಾರಿ ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳದ ಒಂದು ಮೈತ್ರಿ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಬಾರಿ ನಿಂತಿದ್ದಾರೆ.